ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Leela, welcome to my channel. Friends, ಇವತ್ತು ನಾನು ಮದುವೆ ಮನೆ ಶೈಲಿ ಮಜ್ಜಿಗೆನ ಮಾಡೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಅಂತ ಕೇಳ್ಕೊಳ್ತಾ, ನೋಡಿ ಇಲ್ಲಿ ನಾನು ಒಂದು ಮೂರು ಗ್ಲಾಸ್ ಆಗೋಷ್ಟು ಮಜ್ಜಿಗೆ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಹಸುದು ಹಾಲನ್ನು ಕಾಯಿಸಿ ಚೆನ್ನಾಗಿ ಮೊಸರು ಮಾಡಿ ಬೆಣ್ಣೆ ತೆಗೆದ ನಂತರ ಮಜ್ಜಿಗೆ ಬರುತ್ತಲ್ಲ, ಆ ಮಜ್ಜಿಗೆ ಇದು. ಪ್ಯಾಕೆಟ್ ಮೊಸರಲ್ಲ ಇದು, ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಮಜ್ಜಿಗೆ ಇದು. ನೋಡಿ ತುಂಬಾ ಗಟ್ಟಿ ಇದೆ ಇದು. ಆ್ಯಕ್ಚುಲಿ ಇದಕ್ಕೆ ಇನ್ನೂ ತುಂಬ ನೀರು ಹಾಕೋಬೋದು ಬೇಕಾದರೆ. ನಾನೊಂದು ಮೂರು ಗ್ಲಾಸ್ ಆಗೋಷ್ಟು ಇಟ್ಕೊಂಡಿದ್ದೀನಿ. ಇದಕ್ಕೀಗ ಮಸಾಲೆ ಹಾಕ್ಬಿಟ್ಟು ಮಜ್ಜಿಗೆನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ನೋಡಿ. ಶುಂಠಿ ಒಂದು ಅರ್ಧ ಇಂಚು ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಸಿಪ್ಪೆ ಮೇಲೆ ಮೇಲೆ ಕಾಣಿಸುತ್ತೆ. ನೋಡಿ, ಹಸಿಮೆಣಸು ಒಂದು ಹಾಕ್ಕೊಳ್ತಿದ್ದೀನಿ. ನೀವು ಖಾರ ಸ್ವಲ್ಪ ಚೆನ್ನಾಗಿ ಇರಬೇಕು ಅಂದರೆ ಇನ್ನೂ ಒಂದು ಹಾಕೋಬೋದು. ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಇಡೀದೇ ಹಾಕೊಂಡು ಬೇಕಾದರೆ ಕುಟ್ಕೋಬೋದು ನೀವು. ನಾನು ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ, ಸೊಪ್ಪನ್ನು ತೊಳೆದು ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಕುಟ್ಕೋಬೇಕು ಇದು. ಇದು ಮಿಕ್ಸಿ ಜಾರಲ್ಲೆಲ್ಲ ರುಬ್ಕೊಳಕ್ಕೆ ಬರಲ್ಲ, ಸ್ವಲ್ಪ ಇರುತ್ತಲ್ಲ, ಹಾಗಾಗಿ ಕುಟ್ಟಿದ್ರೇ ಚೆನ್ನಾಗಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆಯೇ ಕುಟ್ಟಿದ್ರೆ ಚೆನ್ನಾಗಾಗುತ್ತೆ. ನೋಡಿ ಕುಟ್ಟಿದ್ದಾಯಿತು. ಈಗ ಇದನ್ನು ಇದನ್ನೀಗ ಮಜ್ಜಿಗೆನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಜ್ಜಿಗೆಗೆ ಆದಷ್ಟು ಜಾಸ್ತಿ ನೀರು ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ ರುಚಿ, ಹಾಗೆಯೇ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸ್ವಲ್ಪ ಗಟ್ಟಿ ಮಜ್ಜಿಗೆ ಇಟ್ಟಿದ್ದೀನಿ ನಾನು. ನೀವು ಸ್ವಲ್ಪ ಇನ್ನೂ ಅದಕ್ಕೆ ಇನ್ನೂ ಒಂದು ಗ್ಲಾಸ್ ಬೇಕಾದರೆ ನೀರು ಹಾಕೋಬೋದು. ನೋಡಿ ಈಗ ಕುಟ್ಟಿರುವಂತಹ ಮಸಾಲೆನ ಹಾಕ್ತಾ ಇದ್ದೀನಿ ನೋಡಿ ಮಜ್ಜಿಗೆ ಜೊತೆಗೆ. ಇದು ರೈಸ್ಗೆಲ್ಲ ಹಾಕೊಂಡು ಬೇಕಾದರೆ ಊಟ ಮಾಡ್ಬೋದು, ಮಜ್ಜಿಗೆ ಅಷ್ಟು ಟೇಸ್ಟಿಯಾಗಿರುತ್ತೆ, ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಸುಡುಸುಡು ಬಿಸಿಲಿಗಂತೂ ಬಾಯಾರಿಕೆ ಆದಾಗ ಈ ಥರ ಒಂದು ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ಕುಡಿತಾನೆ ಇರ್ತೀವಿ. ಆ ಥರ ಚೆನ್ನಾಗಿ ದೇಹಕ್ಕೂ ಕೂಡ ತುಂಬಾ ತಂಪು. ಎಲ್ಲರಿಗೂ ಗೊತ್ತಿರೋ ವಿಷಯ ಮಜ್ಜಿಗೆ ಕುಡಿದ್ರೆ ಏನೆಲ್ಲ ಅನುಕೂಲ ಇದೆ ಅಂದ್ಬಿಟ್ಟು. ನೋಡಿ ಮನೆಯಲ್ಲಿ ನೀವು ಈಸಿಯಾಗಿ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು, ಎಷ್ಟು ಬೇಗನೂ ಆಗುತ್ತೆ ಅಂತ ತೋರಿಸ್ತಿದ್ದೀನಿ. ಹಾಕಿ ಮಸಾಲೆ ಎಲ್ಲ ಆಯಿತು, ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೋದು ನೀವು ಮಜ್ಜಿಗೆಗೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಬೇಕಾದರೆ ಸ್ವಲ್ಪ ಒಗ್ಗರಣೆ ಕೂಡ ಹಾಕೋಬೋದು ಇಲ್ಲಿ ನೀವು. ನಾನು ಒಗ್ಗರಣೆ ಹಾಕ್ತಿಲ್ಲ, ಹಾಗೇ ಚೆನ್ನಾಗಿರುತ್ತೆ. ಬಾಯಾರಿಕೆ ಆದಾಗ ತುಂಬಾ ಚೆನ್ನಾಗಿ ಬಾಯಾರಿಕೆ ಕೂಡ ಬೇಗನೆ ಹೋಗುತ್ತೆ ನೋಡಿ. ಅದಕ್ಕೆ ನಾನು ಇಲ್ಲಿ ಒಂದು ಸಣ್ಣ ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿ ನೀವು ಹಾಕೋಬೇಡ, ಹಾಕೊಳ್ಳೋದು ಬೇಡ ಅಂದರೆ ಬೇಡ, ಯಾಕಂದರೆ ಮದುವೆ ಮನೆ ಶೈಲಿ ಮಜ್ಜಿಗೆ ಆಗಿರೋದ್ರಿಂದ ಅವರು ಈರುಳ್ಳಿ ಹಾಕಲ್ಲ. ನಾನೇನು ಕುಟ್ಟಿ ಹಾಕಿದ್ದೀನೋ ಅದಷ್ಟೇ ಮಸಾಲೆನ ಮಾತ್ರ ಹಾಕ್ಕೊಳ್ತಾರೆ. ನಾನು ಸ್ವಲ್ಪ ಒಂದು ಈರುಳ್ಳಿ ಹೆಚ್ಚಿ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಕುಡಿಯುವಾಗ ಒಂದೊಂದು ಈರುಳ್ಳಿ ಸಿಕ್ಕರೆ. ಮತ್ತು ಊಟಕ್ಕೆ ರೈಸ್ ಕೂಡ ಹಾಕ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ಈ ಥರನೇ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟ ಆಗಲ್ಲ ನಿಮಗೆ ಈರುಳ್ಳಿ ಅಂದರೆ ಸ್ಕಿಪ್ ಮಾಡಿಬಿಡಿ. ನೋಡಿ ರೆಡಿ ಆಯಿತು ಮದುವೆ ಮನೆ ಶೈಲಿ ಮಜ್ಜಿಗೆ. ನೋಡಿ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಗ್ಲಾಸಲ್ಲಿ ಎರಡು ಗ್ಲಾಸ್, ದೊಡ್ಡ ದೊಡ್ಡ ಗ್ಲಾಸ್ ಆ್ಯಕ್ಚುಲಿ ಇದು. ನೀರು ಹಾಕ್ಕೊಂಡಿದ್ರೆ ಇದೇ ಐದು ಗ್ಲಾಸ್ ಮಜ್ಜಿಗೆ ಆಗ್ತಾಯಿತ್ತು, ಬಟ್ ನಾನು ನೀರು ಜಾಸ್ತಿ ಹಾಕಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ, ನೀರು ಹಾಕಿದ್ರೂ ಚೆನ್ನಾಗಿರುತ್ತೆ.
ಬಾಯಾರಿಕೆ ಬೇಗ ಹೋಗಬೇಕು ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ. ಇದು ಕುಡಿಯೋಕ್ಕೆ ತುಂಬ ರುಚಿಯಾಗಿರುತ್ತೆ ಸ್ವಲ್ಪ ಗಟ್ಟಿ ಇದ್ದರೆ. ನಾನು ಹಾಗೆ ಮೂರು ಗ್ಲಾಸ್ದಷ್ಟೇ ಮಾಡಿ ನೋಡಿ, ರೆಡಿಯಾಗಿದೆ ಮಸಾಲ ಮಜ್ಜಿಗೆ. ಮದುವೆ ಮನೆ ಶೈಲಿ ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ಟೇಸ್ಟ್ ಮಾಡೋಣ. ಸಖತ್ತಾಗಿದೆ ನಿಜವಾಗ್ಲೂ. ನೋಡಿ, ಕುಡಿದು ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ಇದೇ ಮೆಥಡನ್ನ ಫಾಲೋ ಮಾಡಿ ನೀವು ಕೂಡ ಮಾಡಿಕೊಂಡು ಕುಡೀರಿ. ಕುಡಿದು ಹೇಗಿತ್ತು ಅಂತ ಅಟ್ಲೀಸ್ಟ್ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಈ ಮಸಾಲ ಮಜ್ಜಿಗೆ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ದಯವಿಟ್ಟು ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.